ಬ್ಲೌಸ್ ಪೀಸ್ ಅಥವಾ ವೇಲ್ಗಳನ್ನ ಬಳಸ್ಕೊಂಡು ಈ ಥರ ಸುಂದರವಾದ ribbons ಹೇಗೆ ಮಾಡೋದು ಅಂತ ನೋಡ ಬನ್ನಿ. ತುಂಬ ಚೆನ್ನಾಗಿದೆ ನೋಡಿ, ರಫ್ಯೂಸು. ಅದೇ ಹೊರಗಡೆ ತೊಗೊಂಡ್ರೆ ನಮಗೆ ಒಂದು ಪೀಸು ಟ್ವೆಂಟಿ ರುಪೀಸ್ ಬೀಳುತ್ತೆ ನೋಡಿ. ಈ ಥರ ಮನೇಲೇ ನಾವು ವೆರೈಟೀಸ್ ಕಲರ್ಸ್ ಮಾಡ್ಕೋಬೋದು. ನಮ್ಮ ಹತ್ರ ಇರೋ ಬ್ಲೌಸ್ ಪೀಸ್ನ ಬಳಸ್ಕೊಂಡು ನೋಡಿ, ಎರಡು ಸುತ್ತು ಬರುತ್ತೆ. ಇದರಲ್ಲಿ ಸ್ಮಾಲ್ ಸೈಜು ಕೂಡ ನಾವು ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Welcome to Trishul art and craft collections. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಬ್ಲೌಸ್ ಪೀಸ್ ಮತ್ತು ವೇಲ್ಗಳನ್ನ ಬಳಸ್ಕೊಂಡು ಈ ಥರ ಸುಂದರವಾದ ರಿಬ್ಬನ್ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸಬ್ರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ subscribe ಮಾಡಿಕೊಂಡು ಪೂರ್ತಿ ವೀಡಿಯೋ ನೋಡಿ support ಮಾಡಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ನಾನಿಲ್ಲಿ ನನ್ನ ಹತ್ರ ಇರೋ ಬ್ಲೌಸ್ ಪೀಸ್ಗಳನ್ನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಬ್ಲೌಸ್ ಪೀಸ್ ಇದೆಯೋ ಅದನ್ನೇ ತೊಗೋಬೋದು. ನೆಕ್ಸ್ಟು ರಿಬ್ಬನ್ ಟೇಪ್ ತೊಗೊಂಡಿದ್ದೀನಿ ನೋಡಿ, ಎಲಾಸ್ಟಿಕ್ ಆಗುತ್ತೆ. ವೇಲು ತೊಗೋಬೋದು. ನನ್ನ ಹತ್ರ ಇರೋ ಇಷ್ಟು ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ನಾನಿಲ್ಲಿ ಬಟ್ಟೆ ತೊಗೊಂಡಿದ್ದೀನಿ. ಇದನ್ನು ಈಗ ಟ್ವೆಂಟಿ ಇಂಚಸ್ ಕಟ್ ಮಾಡ್ಕೊಂಡಿದ್ದೀನಿ ಉದ್ದನ, ಲೆಂತು. ಅಗಲ four point five four point ಫೈವ್ನ cut ಮಾಡ್ಕೊತೀನಿ. ನೋಡಿ ನೋಡಿ ಬಿಗ್ ಸೈಜು ಟ್ವೆಂಟಿ ಇಂಚಸ್ ತೊಗೊಂಡಿದ್ದೀನಿ ಲೆಂತಿಂದು. ಅಗಲ ಫೋರ್ ಪಾಯಿಂಟ್ ಫೈವ್ ತೊಗೊಂಡಿದ್ದೀನಿ. ಸ್ಮಾಲ್ದು ಅಷ್ಟೇ ಟ್ವೆಂಟಿ ತೊಗೊಂಡಿದ್ದೀನಿ. ಅಗಲ ಟೂ ಪಾಯಿಂಟ್ ಫೈವ್ ತೊಗೊಂಡಿದ್ದೀನಿ. ಇದನ್ನೀಗ ಈ ಥರ ಉಲ್ಟಾ, ಇದು ಮೇಲೆ ಇದು ಕೆಳಗಡೆ, ಈ ಥರ ಸ್ಟಿಚ್ ಹಾಕ್ಕೊಂಬರೋಣ. ಸೇಮ್ ಎರಡು ಮೇಲೆ ಈ ಥರ ಒಳಗಡೆ ಹೋಗಬೇಕು, ಒಳಗಡೆ ಇರೋದು ಮೇಲೆ ಬರಬೇಕು. ಈ ಥರ ಸ್ಟಿಚ್ ಮಾಡ್ಕೊಂಬರೋಣ. ನೋಡಿ, ನಾನು ಸ್ಟಿಚ್ ಮಾಡ್ಕೊಂಬಂದಿದ್ದೀನಿ. ವೈಟ್ ಕಲರ್ ದಾರ ಕಾಣಲ್ಲ ಅಂತೇಳಿ ಬ್ಲೂ ಕಲರ್ ದಾರದಲ್ಲಿ ಸ್ಟಿಚ್ ಮಾಡ್ಕೊಂಬಂದಿದ್ದೀನಿ. ಇದೀಗ ಉಲ್ಟಾ ಇದೆ ಅಲ್ವಾ, ಇದನ್ನೀಗ ಉಲ್ಟಾ ಫೋಲ್ಡ್ ಮಾಡ್ಕೊಬೇಕು, ಸ್ಟ್ರೈಟ್ ಮಾಡ್ಕೊಬೇಕು. ನೋಡಿ, ಇಲ್ಲಿ ಈ ಥರ ಗ್ಯಾಪ್ ಇದೆಯಲ್ಲ, ಇಲ್ಲಿಗೆ ಈ ಥರ ಸೇಫ್ಟಿ ಪಿನ್ನ ಲಾಕ್ ಮಾಡಿಕೊಂಡು ಈ ಥರ ಉಲ್ಟಾ ಈ ಥರ ಇದು ಪಿನ್ನ ಒಳಗಡೆಯಿಂದ ಈ ಥರ ತಗೋಬೇಕು. ಬರುತ್ತೆ, ಸ್ವಲ್ಪ ನಿಧಾನಕ್ಕೆ ಉಲ್ಟಾ ಇದು ಮಾಡ್ಕೊಳ್ಳಿ. ನೋಡಿ, ಬಂತು.
ತುಂಬ ಈಸಿ ಇದು. ನೋಡಿ, ಈ ಥರ ಒಳಗಡೆಯಿಂದನೇ ಈ ಥರ ಉಲ್ಟಾ ಎಳ್ಕೋಬೇಕು. ಆಮೇಲೆ ಈ ಪಿನ್ನ ಈ ಥರ ತಗೊಳ್ಬೇಕು. ನೋಡಿ, ಇದು ನಾವು ಸ್ಟಿಚ್ ಮಾಡಿರೋದು ಒಳಗಡೆ ಹೊರಟೋಗ್ಬಿಡುತ್ತೆ. ನೋಡಿ, ಎಲ್ಲೂ ಸ್ಟಿಚ್ ಕಾಣೋದಿಲ್ಲ. ನಾವು ಯಾವ ಕಲರ್ ದಾರ ಹಾಕಿದ್ದೀವಿ ಅಂತನೂ ಗೊತ್ತಾಗೋದಿಲ್ಲ. ನೋಡಿ, ಈ ಥರ ಉಲ್ಟಾ ಹೇಳ್ಕೊಳ್ಳೋಣ. ನೆಕ್ಸ್ಟ್ ಇದೇ ಥರ ಸ್ಮಾಲ್ ಇದೆಯಲ್ಲ, ಇದನ್ನು ಅದೇ ಥರನೇ ಈ ಥರ ಸೇಫ್ಟಿ ಪಿನ್ ಮೇಲಿಂದಕ್ಕೆ ಎರಡಿರುತ್ತೆ ಗ್ಯಾಪು, ನಾವು ಮೇಲದಕ್ಕೆ ಈ ಥರ ಪಿನ್ ಹಾಕ್ಕೊಂಡು ಈ ಥರ ಪಿನ್ನ ಉಲ್ಟಾ ಈ ಥರ ಎಳ್ಕೊಂಡು ಈ ಥರ ಒಳಗಡೆಯಿಂದ ತೊಗೊಂಬರ್ಬೇಕು. ಆವಾಗ ಅದು ಉಲ್ಟಾ ಆಗಿಬಿಟ್ಟು ಸೀದಾ ಆಗುತ್ತೆ, ಥ್ರೆಡ್ಡೆಲ್ಲ ಒಳಗಡೆ ಹೋಗುತ್ತೆ. ನಾವೇನು ಸ್ಟಿಚ್ ಮಾಡಿದ್ದೀವೋ ಅದು ಕಾಣೋದಿಲ್ಲ. ಸ್ವಲ್ಪ ಈ ಥರ ಹೇಳ್ಕೊಳ್ಳೋಣ. ಹೊರ್ಗಡೆ ಪ್ರೈಸ್ ಇದು ಟ್ವೆಂಟಿ ಇರುತ್ತೆ ಒಂದು ಪೀಸ್ಗೆ. ಈ ಥರ ನಾವು ಮನೇಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಪಿನ್ ಬಂತು. ಸ್ವಲ್ಪ ಈ ಥರ ಹತ್ತತ್ರ ಇದ್ದರೆ ಸ್ವಲ್ಪ ಇದಾಗುತ್ತೆ. ನಿಧಾನಕ್ಕೆ ಈ ಥರ ಪುಷ್ ಮಾಡ್ಕೊಂಡು ಸ್ವಲ್ಪ ಪಿನ್ನ ಬಿಡಿಸ್ಕೊಂಡು ಈ ಥರ ನಿಧಾನಕ್ಕೆ ಬಿಡಿಸ್ಕೋಬೇಕು. ನೋಡಿ, ಇದೀಗ ಪಿನ್ ಬಂತು. ಈ ಥರ ಲಾಕ್ ಆಗಿರುತ್ತೆ. ಸ್ವಲ್ಪ ಸ್ಮಾಲ್ ಇರೋದ್ರಿಂದ ಸ್ವಲ್ಪ ಕಷ್ಟ ಅನಿಸುತ್ತೆ. ನೋಡಿಬಿಟ್ಟು ನೀಟಾಗಿ ಈ ಥರ ಉಲ್ಟಾ ಮಾಡ್ಕೊಬೇಕು. ನೋಡಿ, ಇದರಲ್ಲೂ ದಾರ ಕಾಣಿಸ್ತಾ ಇಲ್ಲ. ಈಗ ಇದಕ್ಕೆ ಎಲಾಸ್ಟಿಕ್ ಬ್ಯಾಂಡ್ ತೊಗೊಂಡಿದ್ದೀವಲ್ಲ, ಈ ಎಲಾಸ್ಟಿಕ್ ಬ್ಯಾಂಡ್ಗೆ ಲಾಸ್ಟ್ಗೆ ಈ ಥರ ಸೇಮ್ ಪಿನ್ ಹಾಕ್ಬಿಟ್ಟು ಲಾಕ್ ಮಾಡಿಕೊಂಡು ಇದು ಉಲ್ಟಾ ಸೀದಾ ಮಾಡಿದ್ವಲ್ಲ, ಇದ್ರೊಳಗಡೆನೆ ಈ ಎಲಾಸ್ಟಿಕ್ನ ಹಾಕ್ಕೊಳ್ಳೋಣ. ಸೇಮ್ ನಾವು ಅಂಗಡೀಲಿ ಏನು ಪರ್ಚೇಸ್ ಮಾಡ್ತೀವೋ ಅದೇ ಥರನೇ ಇರುತ್ತೆ ನೋಡಿ. ಈಗ ನಿಮಗೆ ಎಲಾಸ್ಟಿಕ್ ಸೈಜ್ ಬ್ಯಾಂಡ್ ಎಷ್ಟು ಉದ್ದ ಬೇಕೋ ಅಷ್ಟಕ್ಕೆ ಈ ಥರ ನಾಟರ್ ಹಾಕೊಬೋದು ಲಾಸ್ಟಿಗೆ. ಇದೆರಡು ಸೇರಿ ಸ್ಟಿಚ್ಚರ ಮಾಡ್ಕೊಬೋದು. ನಾನಿಲ್ಲಿ ಗಂಟು ಹಾಕ್ಕೊತೀನಿ, ಸ್ವಲ್ಪ ಟೈಟಾಗಿರಲಿ ಅಂತ. ನಿಮಗೆ ಎಷ್ಟು ಅಗಲ ಬೇಕೋ ಎಲಾಸ್ಟಿಕ್ ಬ್ಯಾಂಡು ಅಷ್ಟು ಲೆಂತ್ ಬಿಟ್ಬಿಟ್ಟು ಈ ಥರ ಗಂಟು ಹಾಕ್ಕೋಬೇಕು. ನೋಡಿ, ಇದು ಎಕ್ಸ್ಟ್ರಾ ಇದೆಯಲ್ಲ, ಎಕ್ಸ್ಟ್ರಾನ ಕಟ್ ಮಾಡ್ಕೊಳ್ಳೋಣ. ನೆಕ್ಸ್ಟು ನೋಡಿ, ಇದು ಏನಿದೆಯಲ್ಲ ಇದು ಇದನ್ನು ಈ ಆಪೋಸಿಟ್ ಇದೆಯಲ್ಲ, ಈ ಆಪೋಸಿಟಿಗೆ ಈ ಥರ ಒಳಗಡೆ ಕಾಣ್ದಲೆ ಸೇರಿಸ್ಕೊಳ್ಳೋಣ. ಹ್ಞೂ ನೋಡಿ, ಬ್ಯಾಂಡ್ ರೆಡಿ ಆಯಿತು. ಇದಕ್ಕೀಗ ಇಲ್ಲಿ ನಾ ಇದನ್ನ ನಾಟರ ಹಾಕೋಬೋದು. ಇಲ್ಲಿ ಹೊಲ್ಗೆನಾದರೂ ಒಂದು ಸ್ಮಾಲ್ ಇದರಲ್ಲಿ ಸ್ಟಿಚ್ ಹಾಕೋಬೋದು, ಅಥವಾ ಈ ಥರ ಬಿ ಸೆವೆನ್ ಹಂಡ್ರೆಡ್ ಗಮ್ ಇರುತ್ತಲ್ಲ, ಇಲ್ಲಿ ಏನು ಒಳಗಡೆ ನಾವು ಹಾಕಿದ್ವೋ ಇದು ಅಪೋಸಿಟ್ ಡೈರಿ ಇದನ್ನು, ಅದಕ್ಕೆ ಈ ಥರ ಗಮ್ನ ಎರಡು ಕಡೆನ ಸುತ್ತ ಈ ಥರ ಗಮ್ ಹಾಕ್ಬಿಟ್ಟು ಈ ಥರ ಬಟ್ಟೆ ಕ್ಲಿಪ್ ಸಹಾಯದಿಂದ ಗಮ್ಮು ಪ್ಲೇಸ್ ಹಾಕೋದಕ್ಕೆ ಈ ಥರ ಹಾಕಬೇಕು. ಒಂದು ಐದು ನಿಮಿಷ ಅದು ಡ್ರೈ ಆಗುತ್ತೆ. ನೋಡಿ, ನಾವೇನು ಅಂಗಡೀಲಿ ತೊಗೊಂಡಿದ್ವೋ ಸೇಮ್ ರಿಬ್ಬನ್ ತೊಗೊತೀವೋ ಅದೇ ಥರ ರಿಬ್ಬನ್ನು. ಈಗ ಸ್ಮಾಲ್ ಮಾಡ್ಕೊಂಡಿದ್ವಲ್ಲ, ಸೇಮ್ ಇದೇ ಥರನೇ ಪಿನ್ನ ಈ ಎಲಾಸ್ಟಿಕ್ ಬ್ಯಾಂಡಿಗೆ ಹಾಕ್ಕೊಂಡು ಇದರೊಳಗಡೆಯಿಂದ ರಿಬ್ಬನ್ನು ತಗೋಬೇಕು.
ಇದು ಅಷ್ಟೇ, ನಮಗೆ ಯಾವ ಸೈಜ್ ಬೇಕೋ ಆ ಸೈಜು. ನಿಮಗೆ ಎಷ್ಟು ರಿಂಕಲ್ಸ್ ಬೇಕೋ ಅಷ್ಟು ರಿಂಕಲ್ಸ್ ಈ ಥರ ಹಾಕ್ಕೊಂಡು ನಾಟ್ ಹಾಕ್ಕೋಬೇಕು. ನಾ ಗಂಟು ಹಾಕ್ಕೊಂಡ್ರೆ ತುಂಬ ಟೈಟ್ ಇರುತ್ತೆ, ಓಪನ್ ಆಗೋದಿಲ್ಲ. ಸ್ಟಿಚ್ ಹಾಕ್ಕೊಂಡ್ರೆ ಸ್ವಲ್ಪ ನಾವು ಈ ಥರ ಸ್ಟಿಫಾಗಿ ಎಳ್ಕೊಂಡ್ರೆ ರಿಬ್ಬನ್ ಹಾಕೋಬೇಕಾದ್ರೆ ಸ್ಟಿಚ್ಚು ಬಿಚ್ಚೋಗುತ್ತೆ. ಸೊ ಈ ಥರ ಒಂದೆರಡು ಗಂಟು ಹಾಕ್ಕೊಂಡ್ರೆ ಅದು ಬಿಚ್ಕೊಂಡು ಹೋಗೋದಿಲ್ಲ. ಎಕ್ಸ್ಟ್ರಾ ಏನಿದೆಯೋ ಅದನ್ನು ಕಟ್ ಮಾಡ್ಕೊಳ್ಳೋಣ. ಇದನ್ನು ಸೇಮ್ ಇದೇ ಥರನೇ ಇದೇನು ಒಳಗಡೆ ಇದಿದೆಯೋ ಎಕ್ಸ್ಟ್ರಾ ಇದರೊಳಗಡೆ ಈ ಥರ ಪುಲ್ ಮಾಡಿಕೊಂಡು ಆಪೋಸಿಟ್ ಏನು ಸ್ಟಿಚ್ ಮಾಡಿದ್ವೋ ಅದನ್ನು ಒಳಗಡೆ ಸೇರಿಸ್ಕೊಳ್ಳೋಣ. ನೋಡಿ, ನಾನು ಒಳಗಡೆ ಈ ಥರ ಹಾಕಿದ್ದೀನಿ. ಸೇಮ್ ಇದಕ್ಕೂ ಅಷ್ಟೇ ಪಿ ಸೆವೆನ್ ಹಂಡ್ರೆಡ್ ಗಮ್ ಹಾಕ್ಬಿಟ್ಟು ಲಾಕ್ ಮಾಡ್ತೀನಿ. ಸ್ಟಿಚ್ ಮಾಡ್ಕೋಬೋದು. ಸ್ಟಿಚ್ ಯಾಕೆ ಮಾಡ್ತಾ ಇಲ್ಲ ಅಂದರೆ ಸ್ಟಿಚ್ ಮಾಡಿದಾಗ ಅದು ನಾವು ಸ್ವಲ್ಪ ಫೋರ್ಸ್ಫುಲ್ಲಿ ಈ ಥರ ರಿಬ್ಬನ್ ಹಾಕೋಬೇಕಾದ್ರೆ ಎಳ್ಕೊಂಡ್ವಿ ಅಂದರೆ ಆ ಸ್ಟಿಚ್ಚು ಬಿಚ್ಚೋಗುತ್ತೆ. ಸೊ ಗಮ್ ಹಾಕ್ತಾಯಿದ್ದೀನಿ ನಾನು ಅದಕ್ಕೆ. ಈ ಥರ ಗಮ್ ಹಾಕ್ಬಿಟ್ಟು ಬಟ್ಟೆ ಕ್ಲಿಪ್ ಸಹಾಯದಿಂದ ಒಂದು ಐದು ನಿಮಿಷ ಡ್ರೈ ಆಗೋದಕ್ಕೆ ಬಿಡೋಣ. ನೋಡಿ, ಸ್ಮಾಲ್ ಸೈಜ್ ರಿಬ್ಬನ್ನು ಸಹ ರೆಡಿ ಆಯಿತು. ಸೇಮ್ ನಾವೇನು ಅಂಗಡೀಲಿ ಪರ್ಚೇಸ್ ಮಾಡ್ತೀವೋ ಅದೇ ರೀತಿ ಇದೆ. ನೋಡಿ, ಇದು ಡ್ರೈ ಆಗಿದೆ. ಇನ್ನೊಂದು ಸ್ವಲ್ಪ ಡ್ರೈ ಆಗಬೇಕು. ನಾನು ಫೋರ್ಸ್ಫುಲ್ಲಿ ಸ್ವಲ್ಪ ಬ್ಯಾಂಡನ್ನ ಎಕ್ಸ್ಪೆಂಡ್ ಮಾಡಿ ತೋರಿಸ್ತೀನಿ, ಸ್ವಲ್ಪ ಎಳೆದ್ಬಿಟ್ಟು ತೋರಿಸ್ತೀನಿ ನೋಡಿ.
ಇದೇ ಥರನೇ ನಾನು ಬೇರೆ ಬೇರೆ ಕಲರ್ಸಲ್ಲಿ ಮಾಡಿದ್ದೀನಿ ನೋಡಿ. Red colour, green blouse piece, cotton blouse piece ಇರುತ್ತಲ್ಲ, ಅದರಲ್ಲೂ ಮಾಡ್ಕೋಬೋದು. ಬ್ಲೂ ಕಲರ್, ಇದು ಪಾಲಿಸ್ಟರ್ ಬ್ಲೌಸ್ ಪೀಸಸ್ ಬರುತ್ತಲ್ಲ ನೋಡಿ, ಅದರಲ್ಲೂ ಮಾಡ್ಕೋಬೋದು. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಸ್ಕೊತೀನಿ. ಈ ನನ್ನ ಪುಟ್ಟ ಪ್ರಯತ್ನಕ್ಕೆ ನಿಮ್ಮೆಲ್ಲರ support ಇರಲಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, subscribe ಮಾಡ್ಕೊಳ್ಳಿ, ಹಾಗೆ support ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.